ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. 2021-22ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಕುದೂರು ಇತಿಹಾಸದಲ್ಲೇ 622 ಅಂಕವನ್ನು ಪಡೆದು ಗ್ರಾಮದ ಗುರುಕುಲ ವಿದ್ಯಾಮಂದಿರ ಶಾಲೆ ದಾಖಲೆಯನ್ನ ನಿರ್ಮಿಸಿದೆ. ಹೌದು, ಗುರುಕುಲ ವಿದ್ಯಾಮಂದಿರ ಶಾಲೆಯಲ್ಲಿ 62 ವಿದ್ಯಾರ್ಥಿಗಳು SSLC ಪರೀಕ್ಷೆಯನ್ನ ಬರೆದಿದ್ದು, ಈ ಬಾರಿ ಶಾಲೆಗೆ 100%ರಷ್ಟು ಫಲಿತಾಂಶ ಸಿಕ್ಕಿದೆ ಎಂದು ಶಾಲೆಯ ಮುಖ್ಯ ಶಿಕ್ಷಕರಾದ ಕೇಶವಮೂರ್ತಿಯವರು ಕುದೂರು ನ್ಯೂಸ್ ಜೊತೆ ಮಾಹಿತಿ ನೀಡಿದರು. ಗ್ರಾಮದಲ್ಲಿರುವ ಗುರುಕುಲ ವಿದ್ಯಾಮಂದಿರ ಶಾಲೆಯು ಬಹಳಷ್ಟು ವರ್ಷಗಳಿಂದ ತನ್ನದೇ ಆದಂತಹ ವೈಶಿಷ್ಟ್ಯತೆಯನ್ನು ಒಳಗೊಂಡಿದೆ. ಅದರಲ್ಲಿ ಪ್ರಮುಖವಾದದ್ದು, ಈ ಶಾಲೆಯಲ್ಲಿ ಪ್ರತಿ ವರ್ಷ SSLC ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಫಲಿತಾಂಶವನ್ನ ನೀಡಿರುವುದೇ ಈ ಶಾಲೆಯ ಕೈಗನ್ನಡಿಯಾಗಿದೆ. ಗುರುವಾರ SSLC ಪರೀಕ್ಷೆಯ ಫಲಿತಾಂಶವು ಹೊರಬೀಳುತ್ತಿದ್ದಂತೆ ಶಾಲಾ ಶಿಕ್ಷಕರು ಸಿಹಿಯನ್ನ ಹಂಚಿಕೊಂಡು ಸಂಭ್ರಮಪಟ್ಟರು. ಇದಕ್ಕೆಲ್ಲ ಮುಖ್ಯ ಕಾರಣ SSLC ಪರೀಕ್ಷೆಯಲ್ಲಿ ಕುದೂರಿನ ಶಾಲೆಗಳ ಇತಿಹಾಸದಲ್ಲೇ 622 ಅಂಕವನ್ನ ಪಡೆದು ಮರೂರಿನ ಮಧುಸೂದನ್ ಎಂಬ ವಿದ್ಯಾರ್ಥಿ ಶಾಲೆಗೆ ಕೀರ್ತಿ ತಂದಿದ್ದಾನೆ. 622 ಅಂಕವನ್ನ ಪಡೆದು ಕುದೂರು ಹೋಬಳಿ ಶಾಲೆಗಳಲ್ಲೇ ದಾಖಲೆ ನಿರ್ಮಿಸಿದ ಮರೂರು ಗ್ರಾಮದ ಮಧುಸೂದನ್ ವಿದ್ಯಾರ್ಥಿಗೆ ಗುರುವಾರ ಕುದೂರಿನ ಗುರುಕುಲ ವಿದ್ಯಾಮಂದಿರ ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದದವರು ಸನ್ಮಾನಿಸಿ ಗೌರವಿಸಿದರು.
ಇವತ್ತಿನ ಈ ಫಲಿತಾಂಶ ನಿಜವಾಗ್ಲೂ ನಮ್ಮ ಶಾಲೆಗೆ ಒಂದು ಹೆಮ್ಮೆ ಅಂತಲೇ ನಾವು ಭಾವಿಸ್ತೇವೆ. ಏಕೆಂದರೆ ಎಲ್ಲ ವಿದ್ಯಾರ್ಥಿಗಳ ಮತ್ತು ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದ ಒಂದು ಪರಿಶ್ರಮದಿಂದ ಈ ವರ್ಷ ಈ ಒಂದು ಉತ್ತಮವಾದಂಥ ಫಲಿತಾಂಶ ನಮ್ಮ ಶಾಲೆಗೆ ಬಂದಿದೆ. ಅದಕ್ಕಾಗಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೂ ಇನ್ಕ್ಲೂಡಿಂಗ್ ಮಧುಸೂದನ್ ಮತ್ತು ಉಳಿದ ಎಲ್ಲ ವಿದ್ಯಾರ್ಥಿಗಳು ಹಾಗೂ ನಮ್ಮ ಎಲ್ಲ ಅಧ್ಯಾಪಕ ವೃಂದ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ನಮ್ಮದು ಈ ಬಾರಿ ಕೂಡ SSLCನಲ್ಲಿ 100% ರಿಸಲ್ಟ್ ಬಂದಿದೆ. ಮಾಗಡಿ ತಾಲೂಕಿನ ಪ್ರತಿಷ್ಠಿತ ಶಾಲೆಗಳಲ್ಲಿ ನಮ್ಮ ಶಾಲೆ ಗುರುಕುಲ ವಿದ್ಯಾಮಂದಿರ ಶಾಲೆ ಕೂಡ ಒಂದು. ಈ ಬಾರಿ ನಮ್ಮ ಶಾಲೆಯಲ್ಲಿ 62 ವಿದ್ಯಾರ್ಥಿಗಳು ಪರೀಕ್ಷೆನ ತೆಗೆದುಕೊಂಡಿದ್ರು. ಶಿಕ್ಷಕರ ಒಂದು ಪರಿಶ್ರಮ, ಪೋಷಕರ ಸಹಕಾರ ಮತ್ತು ಮಕ್ಕಳ ನಿರಂತರ ಪರಿಶ್ರಮಕ್ಕೆ ಸಿಕ್ಕ ಫಲ ಇದಾಗಿದೆ. 62 ಜನ ವಿದ್ಯಾರ್ಥಿಗಳು ಕೂಡ ಉತ್ತೀರ್ಣರಾಗೋದ್ರ ಮುಖಾಂತರ ಶಾಲೆಗೆ ಮತ್ತು ಊರಿಗೆ ಕೀರ್ತಿಯನ್ನು ತಂದಿದ್ದಾರೆ. ಇನ್ನೊಂದು ವಿಶೇಷತೆ ಏನಂದ್ರೆ, ನಮ್ಮ ಶಾಲೆಯಲ್ಲಿ ಕುದೂರಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ 625 ಅಂಕಗಳಿಗೆ 622 ಅಂಕಗಳನ್ನು ಗಳಿಸಿ ಮತ್ತೊಂದು ದಾಖಲೆಯನ್ನು ಬರೆದಿದ್ದಾರೆ. ಮತ್ತೆ ಅದೇ ಥರ ಆ ವಿದ್ಯಾರ್ಥಿ ಮಧುಸೂದನ್ MG ಅಂತ ಹೇಳಿ 622 ಅಂಕಗಳನ್ನ ಪಡ್ಕೊಂಡಿದ್ದಾನೆ. ಮತ್ತು ಅದೇ ಥರ ಜನನಿ HS ಅಂತಕ್ಕಂತಹ ವಿದ್ಯಾರ್ಥಿನಿ 617 ಅಂಕಗಳನ್ನು ಪಡ್ಕೊಂಡು ಎರಡನೇ ಸ್ಥಾನದಲ್ಲಿದ್ದಾರೆ. ಅದೇ ಥರ ಇನ್ನೊಂದು ವಿದ್ಯಾರ್ಥಿನಿ ಹಲೀಮಾ ಶೇಖ್ ಅಂತ ಹೇಳಿ ಆಕೆ ಕೂಡ 617 ಅಂಕಗಳನ್ನು ಪಡ್ಕೊಂಡು ದ್ವಿತೀಯ ಸ್ಥಾನದಲ್ಲಿ ಇದ್ದಾಳೆ. ಮತ್ತೆ 600ಕ್ಕೂ ಹೆಚ್ಚು ಅಂಕಗಳನ್ನ 8 ಜನ ವಿದ್ಯಾರ್ಥಿಗಳು ಈ ಬಾರಿ ಪಡ್ಕೊಂಡಿದ್ದಾರೆ. ರಾಹುಲ್ ಗೌಡ MS ಅಂತಕ್ಕಂಥ ವಿದ್ಯಾರ್ಥಿ 614 ಅಂಕಗಳು, ಮತ್ತೆ ಅನುಷಾ 606, ದಿವ್ಯಾ D 605, Manisha 605 ಮತ್ತೆ ಸೌಂದರ್ಯ 601 ಅಂಕಗಳನ್ನು ಪಡ್ಕೊಂಡು ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಪ್ರಮುಖವಾಗಿ ನಮ್ಮ ರಿಸಲ್ಟ್ ಬಗ್ಗೆ ಹೇಳಬೇಕು ಅಂದ್ರೆ, ಈ ಬಾರಿ 600ಕ್ಕೂ ಹೆಚ್ಚು ಅಂಕಗಳನ್ನು ಪಡ್ಕೊಂಡಂಥವ್ರು 8 ಜನ. ಮತ್ತೆ ಪರೀಕ್ಷೆ ಕುಳಿತಂತಹ 62 ವಿದ್ಯಾರ್ಥಿಗಳಲ್ಲಿ ನಮ್ಮ ಶಾಲೆಯಲ್ಲಿ 44 ವಿದ್ಯಾರ್ಥಿಗಳು 500ಕ್ಕೂ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದಾರೆ. 100% ರಿಸಲ್ಟನ್ನು ಕಳೆದ 19 ವರ್ಷಗಳಲ್ಲಿ 15 ವರ್ಷ ಕೊಟ್ಟಿದ್ದೇವೆ. ಆದರೂ ಕೂಡ ಅತ್ಯುತ್ತಮ ಫಲಿತಾಂಶ, ಕ್ವಾಲಿಟಿ ರಿಸಲ್ಟನ್ನು ನೀಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟ ಫಲಕ್ಕೆ ಆ 44 ವಿದ್ಯಾರ್ಥಿಗಳು 500ಕ್ಕೂ ಹೆಚ್ಚು ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಅದರಲ್ಲಿ ಡಿಸ್ಟಿಂಕ್ಷನ್ 34 ವಿದ್ಯಾರ್ಥಿಗಳಿದ್ದಾರೆ, 26 ಜನ ಫಸ್ಟ್ ಕ್ಲಾಸ್, 2 ಸೆಕೆಂಡ್ ಕ್ಲಾಸನ್ನು ಪಡ್ಕೊಂಡಿದ್ದಾರೆ. ಇದು ನಮ್ಮ ಶಾಲೆಯ ಈ ವರ್ಷದ ರಿಸಲ್ಟ್. ಈ ಒಂದು ರಿಸಲ್ಟ್ಗೆ ಕಾರಣೀಭೂತರಾದಂಥ ನಮ್ಮ ಶಾಲೆಯ ಎಲ್ಲ ಶ್ರದ್ಧಾವಂತ ಶಿಕ್ಷಕರುಗಳಿಗೆ, ಸಹಕಾರ ನೀಡಿದಂಥ ಪೋಷಕರಿಗೆ ಮತ್ತು ಸತತ ಪರಿಶ್ರಮಕ್ಕೆ ಯಾವತ್ತಿಗೂ ಕೂಡ ಜಯ ಇರುತ್ತೆ ಅಂತ ಹೇಳಿ ಕಷ್ಟಪಟ್ಟಂತ ಓದಿದಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಶಾಲೆಯ ಕಾರ್ಯದರ್ಶಿಯಾಗಿ, ಮುಖ್ಯೋಪಾಧ್ಯಾಯನಾಗಿ ಎಲ್ಲರನ್ನೂ ಕೂಡ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ನಮ್ಮದು ಶ್ರಮವೇ ಜಯತೆ, ಇದು ಒಂದು ಸ್ಲೋಗನ್. ಸತತ ನಿರಂತರ ಪರಿಶ್ರಮಕ್ಕೆ ಯಾವತ್ತಿಗೂ ಕೂಡ ಜಯ ಇದ್ದೇ ಇರತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನಾವು ಟೆಕ್ನಿಕ್ ಅಂತ ಏನಿಲ್ಲ, ನಮ್ಮ ಎಲ್ಲ ಶ್ರದ್ಧಾವಂತ ಶಿಕ್ಷಕ ಬಂಧುಗಳ ಒಂದು ಟೀಮ್ ವರ್ಕ್, ಎಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡ್ತಕ್ಕಂಥದ್ದು. ಇಲ್ಲಿ ನನ್ನ ರೈಟ್ ಹ್ಯಾಂಡ್ ಆಗಿ ನನ್ನ ಶಾಲೆಯ ನಿರಂತರವಾಗಿ ನನ್ನ ಜೊತೆ ಇರ್ತಕ್ಕಂಥ ಅರವಿಂದ್ ಸರ್, HR sir, ಅದೇ ಥರ ತರಾನಾ ಮೇಡಮ್, ಭಾರತಿ ಮೇಡಮ್, ಧನಲಕ್ಷ್ಮಿ ಮೇಡಮ್, ಈ ರೀತಿ ಎಲ್ಲ ಶಿಕ್ಷಕರು, ಅದ್ರ ಜೊತೆಗೆ ಪ್ರಾಥಮಿಕ ಹಂತದಿಂದಲೂ ಕೂಡ ಎಲ್ಲ ಶಿಕ್ಷಕರು ಕೂಡ ಕೈ ಜೋಡಿಸಿ ಮಕ್ಕಳನ್ನ ಸಿದ್ಧತೆಗೊಳಿಸ್ತಕ್ಕಂಥದ್ದು. ಇನ್ನು SSLCಗೆ ಬಂದಂಥ ಸಂದರ್ಭದಲ್ಲಿ ನಮಗೆ ಮೊದಲಿಗೆ ಮೇ ತಿಂಗಳಿನಲ್ಲೇ ನಾವು ಒಂದು ಎಲ್ಲ ಮಕ್ಕಳಿಗೂ ಒಂದು ಗೋಲ್ ಸೆಟ್ ಅನ್ನ ಮಾಡ್ತೇವೆ. ಅವರ ಒಂದು ಶಕ್ತ್ಯಾನುಸಾರ ನಿಮ್ಮ ಒಂದು ಗುರಿ ಹೇಗಿರಬೇಕು, ಕಳೆದ ಶೈಕ್ಷಣಿಕ ವರ್ಷಗಳಲ್ಲಿ ಮಕ್ಕಳು ಯಾವ ರೀತಿ ಓದಿದ್ರು ಅದನ್ನ ಅವ್ರಿಗೆ ಅವ್ರ ಮುಂದೆ ಇಡ್ತೇವೆ, ಅವ್ರ ರಿಸಲ್ಟ್ ಅನ್ನ. ಸೊ ಹಾಗಾಗಿ ಆ ಗುರಿ ಆದ್ಮೇಲೆ ಅವ್ರದೇ ಆದಂತಹ ಒಂದು ಟೈಮ್ ಟೇಬಲ್ ಅನ್ನ ಸೆಟ್ ಮಾಡಿಕೊಂಡು ಓದ್ಲಿಕ್ಕೆ ಆ ಮಕ್ಕಳಿಗೆ ತಿಳಿಸಲಾಗತ್ತೆ. ಅದರಲ್ಲಿ ಪೋಷಕರ ಸಭೆಗಳಿರ್ಬೋದು, ಮೋಟಿವೇಶನ್ ಕ್ಲಾಸ್ಗಳಿರ್ಬೋದು, ಇನ್ನ ಅದ್ರ ಜೊತೆಗೆ ಎಕ್ಸ್ಟ್ರಾ ಸಬ್ಜೆಕ್ಟ್ ಓರಿಯೆಂಟೇಷನ್ ಅಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಅನ್ನ, ಲೆಕ್ಚರರ್ಸ್ಗಳನ್ನ ಕರೆಸಿ ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಇಂಗ್ಲಿಷ್ ಗ್ರಾಮರ್ ಕ್ಲಾಸ್ಗಳಾಗಿರ್ಬೋದು, ಈ ರೀತಿ ಬಹಳಷ್ಟು ಕ್ಲಾಸ್ಗಳನ್ನ ಮಾಡಿಸಲಾಗ್ತಿದೆ. VH Manjunath ಅಂತಕ್ಕಂಥವ್ರು ಸರ್ವೋದಯ ಕಾಲೇಜಿನ ಲೆಕ್ಚರರು, ಸುಮಾರು 17 ವರ್ಷಗಳಿಂದ ಕೂಡ ನಮ್ಮ ಶಾಲೆಗೆ ಇಂಗ್ಲಿಷ್ಗೆ ಅಡಿಷನಲ್ ಆಗಿ ರಿಸೋರ್ಸ್ ಪರ್ಸನ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ಈ ಒಂದು ಸಕ್ಸಸ್ ಅಲ್ಲಿ ಭಾಗಿಯಾಗಿರ್ತಾರೆ. ಸೊ ಇದರ ಜೊತೆಗೆ ಇನ್ನು ವಿಶೇಷವಾಗಿ ಮಕ್ಕಳಿಗೆ ತಾವು ಸಾಧಿಸಬೇಕು ಅನ್ನೋ ಛಲವನ್ನ ತುಂಬತಕ್ಕಂಥ ಕೆಲಸವನ್ನ ಎಲ್ಲ ಸಬ್ಜೆಕ್ಟ್ ಟೀಚರ್ಸು ಮತ್ತೆ ಆ ಟೀಚರ್ಸ್ಗಳಿಗೆ ಗ್ರೂಪ್ಗಳನ್ನ ಮಾಡಿ 8-10 ಜನನ ಕೊಟ್ಟು ಅವ್ರನ್ನ ದತ್ತು ಸ್ವೀಕಾರ ಅಂತ ಹೇಳಿ ಮಾಡಿ ಬೆಳಗ್ಗೆ 4 ಗಂಟೆಗೆ ಅವ್ರನ್ನ ಎಬ್ಬಿಸ್ತಕ್ಕಂಥದ್ದು, ಮತ್ತೆ ಅವರ ಡೇ ಟು ಡೇ ಆಕ್ಟಿವಿಟೀಸ್ನ ಅಬ್ಸರ್ವ್ ಮಾಡ್ತಕ್ಕಂಥದ್ದು ಎಲ್ಲವನ್ನು ಕೂಡ ನಮ್ಮ ಶ್ರದ್ಧಾವಂತ ಶಿಕ್ಷಕರು ನಿರ್ವಹಿಸ್ತಾ ಬರ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷತೆ ಅಂದ್ರೆ ಜನವರಿ ತಿಂಗಳಿನಿಂದ ಬೆಳಗ್ಗೆ 6:30ಯಿಂದ ರಾತ್ರಿ 9:30ವರೆಗೂ ಕೂಡ ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಇಲ್ಲೇ ಅಧ್ಯಯನವನ್ನು ಮಾಡ್ತಾರೆ. ಬೆಳಗ್ಗೆ 6:30ಯಿಂದ 9:30 ಕ್ಲಾಸು ಬೆಳಗ್ಗೆ, ಅದೇ ಥರ ಸಂಜೆ 4:30ಯಿಂದ ನೈಟ್ 9:30ವರೆಗೂ ಕೂಡ ತರಗತಿಗಳಿರುತ್ತೆ. ಇದಕ್ಕೆ ಪೋಷಕರು ಬಹಳ ದೂರದಿಂದ ಹೊನ್ನುಡಿಕೆ ಆಗಿರ್ಬೋದು, ಈ ಕಡೆ ಸುಗ್ನಹಳ್ಳಿ, ಬಿಸ್ಕೂರು, ಮುಸ್ಸಾಗರ, ಶ್ರೀಗಿರಿಪುರ ಎಲ್ಲ ಕಡೆಯಿಂದ ಬಂದು ತಮ್ಮ ಮಕ್ಕಳನ್ನ ಇಲ್ಲಿ ಬಿಟ್ಟು ಊಟ ತಿಂಡಿ ವ್ಯವಸ್ಥೆ ಮಾಡಿ ಮಕ್ಕಳ ಒಂದು ಯಶಸ್ಸಿಗೆ ನಮ್ಮ ಜೊತೆ ಕೈ ಜೋಡಿಸಿರ್ತಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ತರಗತಿ ಶಿಕ್ಷಕನಾಗಿ ನಾನು ಸುಮಾರು ಒಂದು 15 ವರ್ಷಗಳಿಂದನೂ ಸಹ ತರಗತಿ ಶಿಕ್ಷಕನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ತರಗತಿ ಶಿಕ್ಷಕ ಅಂತ ಅನ್ನೋದು ನಾನೇ ಆಯ್ಕೆ ಮಾಡ್ಕೊಂಡಿದ್ದು. ಕಾರಣ ಏನು ಅಂತಂದ್ರೆ, ನನಗೆ ಈ 10th standard class teacher ಆಗಬೇಕು ಅಂದ್ರೆ ಬಹಳಷ್ಟು ಒಂಥರ ಥ್ರಿಲ್ ಅನ್ಸುತ್ತೆ. ಅದೊಂದು ಚಾಲೆಂಜಿಂಗು, ಜವಾಬ್ದಾರಿಯುತವಾಗಿರುತ್ತೆ. ಮತ್ತೆ ಕಾಂಪಿಟೇಷನ್ ಅಂತ ಬಂದಾಗ ಆ ಸ್ಪರ್ಧಾತ್ಮಕ ಮನೋಭಾವ ನನ್ನಲ್ಲಿರೋದ್ರಿಂದ ಮತ್ತೆ ವಿದ್ಯಾರ್ಥಿಗಳಲ್ಲೂ ಸಹ ಅದನ್ನು ಮೂಡಿಸಿ ಇಡೀ ಕುದೂರಿನಲ್ಲೇ ನಮ್ಮ ಶಾಲೆ ನಂಬರ್ 1 ಸ್ಥಾನದಲ್ಲಿರಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡು, ಸೊ ವಿದ್ಯಾರ್ಥಿಗಳಲ್ಲಿಯೂ ಸಹ ಅದನ್ನ ತುಂಬಿ ಸೊ ನಂಬರ್ 1 ಸ್ಥಾನಕ್ಕೆ ನಾವು ಏರ್ಬೇಕು ಅಂತ ಅಂದ್ಬಿಟ್ಟು ಕಾರ್ಯನಿರ್ವಹಿಸ್ತಾ ಇದು ಸಾಧ್ಯ ಆಗಿದೆ. ಸೊ ತರಗತಿ ಶಿಕ್ಷಕನಾಗಿ ನನ್ನೊಟ್ಟಿಗೆ ಈ ಬಾರಿ ಹನುಮಂತರಾಜು ಸರ್ ಅವರು ನನಗೆ ಬಹಳಷ್ಟು ಸಹಕಾರ ನೀಡಿದ್ರು. ಹಾಗೆ ಎಲ್ಲ ವಿಷಯ ಶಿಕ್ಷಕರು ಸಹ ಸಹಕಾರ ನೀಡಿದ್ರಿಂದ ಈ ಒಂದು ಪ್ರಥಮ ಸ್ಥಾನ ಗಳಿಸೋದಕ್ಕೆ ಸಾಧ್ಯ ಆಗಿದೆ. ನಮ್ಮ ಒಂದು ಗುರಿ ಈ ಬಾರಿ 625ಕ್ಕೆ 625 ಆಗಿದೆ. ಅದರಲ್ಲಿ 622 ಗಳಿಸಿರೋದು ನಮಗೆಲ್ಲರಿಗೂ ಸಹ ತುಂಬಾನೇ ಸಂತೋಷ ತಂದಿದೆ. ಆಗಲೇ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಂತಹ ಶ್ರೀಯುತ KR Keshavamurthy sir ಹೇಳಿದಾಗೆ ನಾವು 625ಕ್ಕೆ ಒಂದು ಗುರಿ ಅಂತ ಇಟ್ಕೊಂಡ್ವಿ. ಸೊ ಕುದೂರಿನಲ್ಲೇನೆ 622 ಗಳಿಸಿದಂಥ ಇತಿಹಾಸದಲ್ಲೇನೆ ಬಂದಂಥ ಒಂದು ನಂಬರ್ ಅಂತ ಏನಿದೆ ಅಥವಾ ಮಾರ್ಕ್ಸ್ ಅಂತ ಏನಿದೆ ಇದಾಗಿದೆ. ಹಾಗಾಗಿ ಎಲ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಬಹಳಷ್ಟು ಸಂತೋಷ ತಂದಿದೆ. ಹಾಗಾಗಿ ಮುಂದಿನ ಒಂದು ಗುರಿ ಇನ್ನೂ ದೊಡ್ಡದಾಗಿದೆ. ಈ ಬಾರಿ ನಾವು 622 ತಗೊಂಡಿದ್ದೀವಿ ಅಂತಂದ್ರೆ ಮುಂದಿನ ಬಾರಿ ನಾವು 625 ತಗೊಳ್ಳೇಬೇಕಾಗತ್ತೆ. ಖಂಡಿತ ಅದನ್ನ ಗಳಿಸೇ ಗಳಿಸ್ತೀವಿ. ಕುದೂರು ಕರ್ನಾಟಕ ರಾಜ್ಯದಲ್ಲಿ ಗುರುತಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿದೆ. ಧನ್ಯವಾದಗಳು.
ಗುರುಕುಲ ವಿದ್ಯಾಮಂದಿರ ಬರೀ ಪಠ್ಯ ಚಟುವಟಿಕೆಗಳಲ್ಲಿ ಮಾತ್ರ ಅಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲಾಗಿರ್ಬೋದು, ಕ್ರೀಡೆಗಳಲ್ಲಾಗಿರ್ಬೋದು, ತುಂಬ ಉತ್ತಮವಾದಂಥ ಸಾಧನೆಯನ್ನು ಮಾಡ್ತಾ ಬಂದಿದ್ದಾರೆ. ಪ್ರತಿಭಾ ಕಾರಂಜಿಗಳಾಗಿರ್ಬೋದು, ಇದರಲ್ಲೂ ಕೂಡ ನಮ್ಮ ಪ್ರತಿಭಾ ಕಾರಂಜಿಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟಕ್ಕೂ ಕೂಡ ಒಂದು ಆಯ್ಕೆಯಾಗಿ ಪ್ರದರ್ಶನವನ್ನು ಮಾಡಿರ್ತಾರೆ. ಜೊತೆಗೆ ಲಾಂಗ್ ಜಂಪಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿ ರಾಜ್ಯ ಮಟ್ಟವನ್ನು ಕೂಡ ಭಾಗವಹಿಸಿದ್ದಾಳೆ ರಾಜ್ಯ ಮಟ್ಟದಲ್ಲೂ ಕೂಡ. ಹಾಗೆ ಶಟಲ್ ಬ್ಯಾಡ್ಮಿಂಟನ್ನು ಡಿವಿಷನ್ ಲೆವೆಲ್ಗೂ ಕೂಡ ನಾವು ಹೋಗಿದ್ದೀವಿ. ಮತ್ತು ಯೋಗ ಕ್ಲಾಸ್ ಆಗಿರ್ಬೋದು, ಚೆಸ್ ಆಗಿರ್ಬೋದು, ಇಂಡೋರ್ ಮತ್ತು ಔಟ್ಡೋರ್ ಗೇಮ್ಸ್ ಎಲ್ಲವೂ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ತುಂಬ ಉತ್ತಮ ಪ್ರದರ್ಶನವನ್ನು ತೋರ್ತಾ ಬಂದಿದ್ದಾರೆ. ಈ ಒಂದು ಪಠ್ಯ ಚಟುವಟಿಕೆಗಳಲ್ಲಿ ಉತ್ತಮ ಅಂಕ ಬರ್ತಿರೋದಕ್ಕೆ ಪಠ್ಯೇತರ ಚಟುವಟಿಕೆಗಳು ಕೂಡ ಎಲ್ಲ ಒಂದು ಕಡೆ ಸಹಾಯ ಮಾಡ್ತವೆ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಉದ್ದೇಶ. ಹಂಗಾಗಿ ನಾವು ಪಠ್ಯ ಚಟುವಟಿಕೆಗಳಲ್ಲಿ ಮಾತ್ರ ಅಲ್ಲ, ಪಠ್ಯೇತರ ಚಟುವಟಿಕೆಗಳು ಕೂಡ ನಾವು ಮಕ್ಕಳನ್ನು ತೊಡಗಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ ಸರ್.
ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ಚೆನ್ನಾಗಿ ಮುಖ ಎಲ್ಲ ನಮ್ಮಪ್ಪ ಚೆನ್ನಾಗಿ ಎಬ್ಬಿಸ್ತಿದ್ರು. ಅವ್ರು ಇದ್ದಿದ್ದರೆ ತುಂಬ ಖುಷಿ ಪಡ್ತಿದ್ದರು. ಆದರೆ ಅವ್ರೀಗಿಲ್ಲ. ಅವರೇ ತುಂಬ ನನಗೆ ಸಪೋರ್ಟ್ ಮಾಡ್ತಿದ್ದು. ತಿರ್ಗಾ ಚೆನ್ನಾಗಿ ನಾನು ಓದ್ಕೊಳ್ಳೋ ತನಕ ಅವರು ಕೂಡ ನಿದ್ದೆಗೆಟ್ಟು ನನ್ನ ಓದಿಸ್ತಿದ್ರು. ತಿರ್ಗಾ ರಾತ್ರಿ 9:30 ಕಾಯ್ದು ನನ್ನನ್ನು ಮನೆಗೆ ಕರ್ಕೊಂಡು ಹೋಗ್ತಿದ್ರು. 9:30 ಹೋದರು ಅಲ್ಲಿ ತಿರ್ಗಾ 11 ಗಂಟೆ ತನಕ ಓದಿಸಿ ತಿರ್ಗಾ ಆಮೇಲೆ ಮನೆ ಕಳಕ್ಕೆ ಬಿಡ್ತಿದ್ದು. ಅವ್ರು ತುಂಬ ನನಗೆ ಸಪೋರ್ಟ್ ಮಾಡಿದ್ರು. ಅವ್ರು ಇದ್ದಿದ್ದೇ ತುಂಬ ಖುಷಿ ಪಡ್ತಿದ್ರು. ಹಂಗೆ ಆಮೇಲೆ ನಮ್ಮ ಟೀಚರ್ಸ್ಗಳು ಎಲ್ಲ ಕಡೆಯಿಂದ ಮಾಡಲ್ ಪೇಪರ್ಸ್ಗಳನ್ನ ತರಿಸಿ, ಆಮೇಲೆ ಬೋರ್ಡವ್ರು ಬಿಟ್ಟಿದ್ದ ಮಾಡಲ್ ಕ್ವಶನ್ ಪೇಪರ್ಸ್ನೆಲ್ಲ ತಗೊಂಡು ಬಂದು ಎಲ್ಲರಿಗೂ ಹಂಚಿ, ನನ್ನ ಕಾಂಪಿಟೇಟರ್ಸ್ ಇದ್ದರು ಒಂದು 3-4 ಜನ, ಸೌಂದರ್ಯ, ಅನುಷಾ ಆಗಲಿ, ಮೋನಿಷಾ ಆಗಲಿ, ಜನನಿ ಆಗಿರ್ಬೋದು, ರಾಹುಲ್ ಗೌಡ, ಇವರು ನನಗಿಂತ ಜಾಸ್ತಿ ಓದ್ತಿದ್ರು. ಅವರು ಓದ್ತಿದಿರೋ ಅನ್ನೋ ಹಠಕ್ಕೋಸ್ಕರ ನಾನು ಇನ್ನೂ ಜಾಸ್ತಿ ಓದೋಕ್ಕೆ ಸ್ಟಾರ್ಟ್ ಮಾಡಿ ಇಷ್ಟು ಅಂಕಗಳನ್ನ ಪಡ್ಕೊಂಡಿದ್ದೀನಿ. ನಾನು ಒಬ್ಬ IAS officer ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನೆಕ್ಸ್ಟ್ ಏನೇನು ಬೇಕಿದೆಯೋ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊತಾ ಇದ್ದೀನಿ.
ಕೊನೆಯದಾಗಿ ನಿಮ್ಮ ಶಾಲೆ ಹಾಗೂ ನಿಮ್ಮ ಶಿಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅವರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅವರಂಥ ಟೀಚರ್ಸ್ ಸಿಕ್ಕಿರೋದಕ್ಕೆ ನಾನು ತುಂಬ ಪುಣ್ಯ ಮಾಡಿರ್ತೀನಿ ಅಂತ ಹೇಳಿ. Thank you sir.
ಮಾತನಾಡುವುದೇ ಸಾಧನೆಯಾಗಬಾರದು, ನಮ್ಮ ಸಾಧನೆ ಮಾತಾಡಬೇಕು ಎಂಬುದಕ್ಕೆ ಕುದೂರಿನ ಗುರುಕುಲ ವಿದ್ಯಾಮಂದಿರ ಶಾಲೆಯ SSLC ಫಲಿತಾಂಶವು ಹಲವು ವರ್ಷಗಳಿಂದ ನೈಜ ಉದಾಹರಣೆಯಾಗಿದೆ. ಸುದ್ದಿಗಾಗಿ ಸೇವೆ ಕುದೂರ್ ನ್ಯೂಸ್. ಧನ್ಯವಾದಗಳು.